ನೋಡಪ್ಪ, ನನಗೆ ದರ್ಶನ್ ಅರೆಸ್ಟ್ ಆಗಿದ್ದ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ. ನಾನು ಯಾವ ಪೇಪರು ಇನ್ನ ನೋಡಿಲ್ಲ, ಟಿವಿ ನೋಡಕ್ ಅವಕಾಶ ಸಿಗ್ತಿಲ್ಲ. ವಿಚಾರ ತಿಳ್ಕೊಳ್ಳೋದಕ್ಕೆ ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ. ಏಂತಕ್ಕೂ ಏನು ಅಂತ ನಂಗೆ ಗೊತ್ತಿಲ್ಲ.
ಅಲ್ಲ ಸರ್, ಸೆಲೆಬ್ರಿಟಿ ಆದ ಕಾರಣ ನಿಮ್ಮ ಸರ್ಕಾರ ಯಾರು ರಕ್ಷಣೆ ಮಾಡಲ್ವಾ?
ನನಗೆ I don't know. ಕಾನೂನು ಎಲ್ಲರಿಗೂ ಒಂದೇ, ನನಗೆ ವಿಚಾರ ಗೊತ್ತಿಲ್ಲ. ನೋಡಪ್ಪ, ನನಗೆ ದರ್ಶನ್ ಅರೆಸ್ಟ್ ಆಗಿದ್ದ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ. ನಾನು ಯಾವ ಪೇಪರು ಇನ್ನ ನೋಡಿಲ್ಲ, ಟಿವಿ ನೋಡಕ್ ಅವಕಾಶ ಸಿಗ್ತಿಲ್ಲ. ವಿಚಾರ ತಿಳ್ಕೊಳ್ಳೋದಕ್ಕೆ ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ. ಏಂತಕ್ಕೂ ಏನು ಅಂತ ನಂಗೆ ಗೊತ್ತಿಲ್ಲ.
ಅಲ್ಲ ಸರ್, ಸೆಲೆಬ್ರಿಟಿ ಆದ ಕಾರಣ ನಿಮ್ಮ ಸರ್ಕಾರ ಯಾರು ರಕ್ಷಣೆ ಮಾಡಲ್ವಾ?
ನನಗೆ I don't know. ಕಾನೂನು ಎಲ್ಲರಿಗೂ ಒಂದೇ, ನನಗೆ ವಿಚಾರ ಗೊತ್ತಿಲ್ಲ.